ಎಲ್ರಿಗೂ ನಮಸ್ಕಾರ. Sbk Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. R R B N T P C ಪ್ರಶ್ನೆ ಪತ್ರಿಕೆಗಳ ಸರಣಿ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ನಡೆದಂತಹ ಅಧಿಕೃತ ಪ್ರಶ್ನೆ ಪತ್ರಿಕೆಗಳ ಇಪ್ಪತ್ತ್ ಮೂರನೇ ಭಾಗ ಇದು. ಏಳು ಜನವರಿ ಎರಡ್ ಸಾವಿರದ ಇಪ್ಪತ್ತೊಂದರ ಶಿಫ್ಟ್ ಎರಡರ ಪ್ರಶ್ನೆಗಳು, ಅಧಿಕೃತವಾದ ಪ್ರಶ್ನೆಗಳಿವೆ. ಈ ಪಿ ಡಿ ಎಫ್ ಜೊತೆ ಇನ್ನುಳಿದಂತಹ ಎನ್ ಟಿ ಪಿ ಸಿ ಪರೀಕ್ಷೆಗೆ ಸಂಬಂಧಪಟ್ಟ ಎಕ್ಸಾಮ್ ಇಂಪಾರ್ಟೆಂಟ್ ಆಗಿರುವ ಎಲ್ಲ ಪಿ ಡಿ ಎಫ್ ಗಳನ್ನ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನೀವು ಪಡ್ಕೋಬಹುದು. ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗೋದಕ್ಕೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ WhatsApp ನಂಬರ್ ಕಾಣ್ತಾ ಇದೆ. ಆ WhatsApp ನಂಬರ್ಗೆ ಬಂದು ನೀವು ಡೀಟೇಲ್ಸ್ ಅನ್ನ ತಗೊಂಡು ನೈಂಟಿ ನೈನ್ ರುಪೀಸ್ ಅನ್ನ ಪೇ ಮಾಡಿ ಆ ಒಂದು ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಅಲ್ಲದೆ R B N T P C ಮತ್ತು ಗ್ರೂಪ್ ಡಿ ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕರ ಕರೆಂಟ್ ಅಫೇರ್ಸ್ಗಳು ಕೂಡ ಅವೈಲೇಬಲ್ ಇದೆ. ನಿಮಗೆ ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಇಪ್ಪತ್ತಾರು ತಿಂಗಳ ನೋಟ್ಸು ಕೇವಲ ಇನ್ನೂರ ಐವತ್ತು ರೂಪಾಯಲ್ಲಿ ಅವೈಲೇಬಲ್ ಇದೆ. ಆಸಕ್ತ ಅಭ್ಯರ್ಥಿಗಳು ಅದನ್ನು ಕೂಡ ಆ ಪಿ ಡಿ ಎಫ್ ನೋಟ್ಸ್ಗಳನ್ನು ಕೂಡ ಪಡ್ಕೋಬಹುದು. ಪ್ರಶ್ನೋತ್ತರಗಳು. ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಿಂದ ಭಾರತದಲ್ಲಿ ಹುಲಿಗಳ ಕಾರ್ಯಸಾಧ್ಯವಾದ ಜನಸಂಖ್ಯೆಯನ್ನ ಕಾಪಾಡಿಕೊಳ್ಳಲು ಭಾರತ ಸರ್ಕಾರದ ಯೋಜನೆ ಯಾವುದಾಗಿದೆ? ಸೊ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಹುಲಿಗಳ ಜನಸಂಖ್ಯೆಯನ್ನ ಕಾಪಾಡ್ಕೋಬೇಕು ಅಂತ ಭಾರತ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಯೋಜನೆ ಹೆಸರು ಪ್ರಾಜೆಕ್ಟ್ ಟೈಗರ್, ಹುಲಿ ಯೋಜನೆ ಅಂತ ಕರೀತಾರೆ. ಇಲ್ಲಿ ನಾವು ಈ ವಿಷಯದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಹಂಚ್ಕೊಳ್ಳೋದಾದ್ರೆ, ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿಯನ್ನ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಒಂಬತ್ತು ಹುಲಿ ಸಂರಕ್ಷಿತ ಪ್ರದೇಶಗಳನ್ನ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಸೇರ್ಪಡೆ ಮಾಡಿ ಪ್ರಾಜೆಕ್ಟ್ ಟೈಗರ್ ಅನ್ನ ಪ್ರಾರಂಭ ಮಾಡಿದ್ರು. ಹುಲಿ ಅಭಯಾರಣ್ಯಗಳನ್ನ ಕೋರ್ ಅಥವಾ ಬಫರ್ ತಂತ್ರದ ಮೇಲೆ ನಿರ್ಮಾಣ ಮಾಡಲಾಗಿರುತ್ತೆ. ಇದು ಪರಿಸರ, ಅರಣ್ಯ ಮತ್ತು ಹವಾಮಾನ ಸಚಿವಾಲಯದ ಕೇಂದ್ರ ಪ್ರಾಯೋಜಿತ ಯೋಜನೆಯಾಗಿದ್ದು, ಗೊತ್ತುಪಡಿಸಿದಂತಹ ಮೀಸಲು ಪ್ರದೇಶಗಳಲ್ಲಿ ಹುಲಿ ಸಂರಕ್ಷಣೆಗಾಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಆ ರಾಜ್ಯಗಳಿಗೆ ಸಹಾಯವನ್ನ ಕೂಡ ಮಾಡುತ್ತೆ. ಹಾಗೆ ನಿರ್ದಿಷ್ಟ ಪ್ರದೇಶದಲ್ಲಿ ಹುಲಿಗಳ ಸಂಖ್ಯೆಯನ್ನು ಅಂದಾಜು ಮಾಡುವ ಪ್ರಕ್ರಿಯೆಯನ್ನ ಹುಲಿಗಣತಿ ಅಂತ ಕರೀತಾರೆ. ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ದೇಶಾದ್ಯಂತ ಹುಲಿಗಣತಿಯನ್ನ ಮಾಡುತ್ತೆ. ಮುಂದಿನ ಪ್ರಶ್ನೆ, ಸ್ವದೇಶಿ ಚಳವಳಿಯ ಮೂಲಕ ವಸಾಹತುಶಾಹಿ ಆಡಳಿತಕ್ಕೆ ಮಧ್ಯಮ, ಕ್ರಮೇಣ ಮತ್ತು ಮನವೊಲಿಸುವ ವಿಧಾನವನ್ನ ಈ ಕೆಳಗಿನವರಲ್ಲಿ ಯಾರು ಪ್ರತಿಪಾದಿಸಿದರು? ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ಗೋಪಾಲಕೃಷ್ಣ ಗೋಖಲೆ ಅವರು. ನೋಡಿ, ಆಂದೋಲನವು ವಿಭಜನೆ ವಿರೋಧಿ ಚಳವಳಿಯನ್ನ ತನ್ನ ಬೇರುಗಳಲ್ಲಿ ಹೊಂದಿತ್ತು. ಬಂಗಾಳದ ಪ್ರಾಂತ್ಯವನ್ನ ವಿಭಜಿಸುವ ಲಾರ್ಡ್ ಕರ್ಜನ್ ಅವರ ನಿರ್ಧಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡಲಾಯಿತು. ಬಂಗಾಳದ ಅನ್ಯಾಯದ ವಿಭಜನೆಯನ್ನ ಜಾರಿಗೆ ತರುವುದನ್ನ ತಡೆಯೋದಕ್ಕೆ ಸರ್ಕಾರದ ಮೇಲೆ ಒತ್ತಡ ಹೇರುವಂತ ಅಭಿಯಾನಗಳನ್ನ ಆ ಸಂದರ್ಭದಲ್ಲಿ ಕೈಗೊಳ್ಳಲಾಯಿತು.
ಆ ಸಾವಿರದ ಒಂಬೈನೂರ ಐದು ಮತ್ತು ಸಾವಿರದ ಒಂಬೈನೂರ ಆರು ಮತ್ತು ಏಳರ ನಡುವೆ ಈ ವಿದ್ಯಮಾನಗಳು ಜಾರಿಗೆ ಬರ್ತವೆ. ಈ ಸಂದರ್ಭದಲ್ಲಿ ಗಾಂಧೀಜಿಯವರ ಮಧ್ಯಮ ನಾಯಕರಲ್ಲಿ ಗಾಂಧೀಜಿಯವರ ಗುರುತಿಸಲ್ಪಟ್ಟ ಅವರ ರಾಜಕೀಯ ಮಾರ್ಗದರ್ಶಕರು ಅಥವಾ ರಾಜಕೀಯ ಗುರು ಅಂತ ಗುರುತಿಸಲಾಗುವ ಗೋಪಾಲಕೃಷ್ಣ ಗೋಖಲೆ ಹಾಗೂ ಮೊಹಮ್ಮದ್ ಅಲಿ ಜಿನ್ನಾ ಅವರು ಗಾಂಧೀಜಿಯವರಂತೆ ಗುಜರಾತಿ ಹೊರತೆಗೆಯುವಿಕೆ ಲಂಡನ್ ತರಬೇತಿ ಪಡೆದಂತ ವಕೀಲರಾಗಿರ್ತಾರೆ, ಎಲ್ಲ ಅಕ್ಷರಸ್ಥರಾಗಿರ್ತಾರೆ ಇವರು. ಗೋಖಲೆಯವರ ಸಲಹೆ ಮೇರೆಗೆನೆ ಮಹಾತ್ಮ ಗಾಂಧೀಜಿಯವರು ಒಂದು ವರ್ಷಗಳು ಬ್ರಿಟಿಷ್ ಭಾರತಕ್ಕೆ ಪ್ರಯಾಣವನ್ನು ಮಾಡ್ತಾರೆ, ಎಲ್ಲ ಮಾಹಿತಿಗಳನ್ನು ತಿಳ್ಕೊಂಡು ಬರ್ತಾರೆ. ಗೋಪಾಲಕೃಷ್ಣ ಗೋಖಲೆ ಅವರು ಮಹಾತ್ಮ ಗಾಂಧೀಜಿಯವರ ರಾಜಕೀಯ ಗುರುಗಳು ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಇವರೊಬ್ಬರು ಮಹಾನ್ ಸಮಾಜ ಸುಧಾರಕ ಮತ್ತು ಶಿಕ್ಷಣ ತಜ್ಞರಾಗಿದ್ರು. ಸಾವಿರದ ಒಂಬೈನೂರ ಐದರಲ್ಲಿ ಬನಾರಸ್ ಅಧಿವೇಶನದಲ್ಲಿ ಕಾಂಗ್ರೆಸ್ನ ಸದಸ್ಯರಾಗಿದ್ರು. ಸಾವಿರದ ಒಂಬೈನೂರ ಐದರಲ್ಲಿ ಶಿಕ್ಷಣದ ವಿಸ್ತರಣೆ ಮಾಡಬೇಕು ಅಂತ ಹೇಳಿ ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿಯನ್ನ ಪ್ರಾರಂಭ ಕೂಡ ಮಾಡಿದ್ರು. ಮುಂದಿನ ಪ್ರಶ್ನೆ ಈ ತರ ಇದೆ. ಒಂದು ಪಾಯಿಂಟ್ ಐದು ಕೆಜಿ ಕೇಕ್ ಅನ್ನ ಹತ್ತು ಜನ ಹುಡುಗರಿಗೆ ಸಮಾನವಾಗಿ ಹಂಚಲಾಗಿದೆ. ಪ್ರತಿ ಹುಡುಗನಿಗೆ ದೊರೆಯುವ ಕೇಕ್ನ ಪ್ರಮಾಣ ಎಷ್ಟು? ಒಂದೂವರೆ ಕೆಜಿ ಕೇಕ್ ಇದೆ, ಅದನ್ನ ಹತ್ತು ಜನಕ್ಕೆ ಹಂಚಿದ್ರೆ ಪ್ರತಿ ಹುಡುಗನಿಗೆ ನೂರ ಐವತ್ತು ಗ್ರಾಮ್ ಸಿಗುತ್ತೆ. ಸೊ ಇದು ಬಹಳ ಸರಳವಾದಂತ ಲೆಕ್ಕ, ಇದಕ್ಕೆ ಕ್ಯಾಲ್ಕುಲೇಷನ್ ಅವಶ್ಯಕತೆ ಇರೋದಿಲ್ಲ. ಬಟ್ ಸರಾಸರಿಯನ್ನ ಕಂಡುಹಿಡಿಯೋದು ಹೇಗೆ ಅಂತ ನಿಮ್ಗೆ ಗೊತ್ತಿರಬೇಕು. ಅಂಶಗಳ ಒಟ್ಟು ಮೊತ್ತವನ್ನ ಕೂಡ್ಕೋಬೇಕು, ಡಿವೈಡ್ ಬೈ ಅಂಶಗಳ ಸಂಖ್ಯೆಯನ್ನ ಹಾಕೊಂಡ್ರೆ ನಿಮ್ಗೆ ಆನ್ಸರ್ ಸಿಗುತ್ತೆ. ಇಲ್ಲಿ ಸಾವಿರದ ಒಂದೂವರೆ ಕೆಜಿ ಅಂದ್ರೆ ಒಂದು ಕೆಜಿಗೆ ಸಾವಿರ ಗ್ರಾಮ್ಗಳು, ಒಂದೂವರೆ ಕೆಜಿಗೆ ಸಾವಿರದ ಐನೂರು ಗ್ರಾಮ್ಗಳಿರ್ತವೆ. ಡಿವೈಡೆಡ್ ಬೈ ಹತ್ತು ಜನಕ್ಕೆ ಡಿವೈಡ್ ಮಾಡೋದ್ರಿಂದ ನೂರೈವತ್ತು ಗ್ರಾಮ್ಗಳು ಪ್ರತಿ ಹುಡುಗನಿಗೂ ಆ ಸಿಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿರುವ ಒಂದು ಯಾವ ರಾಜ್ಯವು ಒಂದು ಕಾಲದಲ್ಲಿ ರಷ್ಯಾದ ಭೂಮಿಯಾಗಿತ್ತು? ಅಲಸ್ಕಾ ಅಂತ. ಅಲಸ್ಕಾ ಉತ್ತರ ಅಮೆರಿಕಾದ ವಾಯುವ್ಯ ತುದಿಯಲ್ಲಿರುವ ಪಶ್ಚಿಮ ಅಮೆರಿಕಾದಲ್ಲಿರುವ ಒಂದು ರಾಜ್ಯವಾಗಿದೆ. ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ಅಲಸ್ಕಾದ ಖರೀದಿಯು ಉತ್ತರ ಅಮೆರಿಕಾದ ಪೆಸಿಫಿಕ್ ಕರಾವಳಿ ಉದ್ದಕ್ಕೂ ವ್ಯಾಪಾರ ಮತ್ತು ವಸಾಹತುಗಳನ್ನ ನಿರ್ವಹಿ ವಿಸ್ತರಿಸುವ ರಷ್ಯಾದ ಪ್ರಯತ್ನಗಳ ಅಂತ್ಯವನ್ನ ಅಂತ್ಯವನ್ನ ಮಾಡುವಂತಹ ಗುರಿಯನ್ನು ಹೊಂದಿಕೊಂಡು ಮಾಡಲಾಗಿತ್ತು. ಅಲಸ್ಕಾ ಗೋಲ್ಡ್ಲಿಕ್ ಗೋಲ್ಡ್ ಫೀಲ್ಡ್ಗೆ ಗೇಟ್ವೇ ಕೂಡ ಆಗಿದೆ. ಅಲಸ್ಕಾ ಕಾರ್ಯತಂತ್ರದ ಪ್ರಾಮುಖ್ಯತೆಯನ್ನು ಅಂತಿಮವಾಗಿ ಎರಡನೇ ವಿಶ್ವಯುದ್ಧದ ಸಮಯದಲ್ಲಿ ಗುರುತು ಕೂಡ ಮಾಡಲಾಗಿತ್ತು. ಜನವರಿ ಮೂರು ಸಾವಿರದ ಒಂಬೈನೂರ ಐವತ್ತೊಂಬತ್ತರಂದು ಈ ಅಲಸ್ಕಾವನ್ನ ರಾಜ್ಯ ಅಂತ ಘೋಷಣೆ ಮಾಡಲಾಯಿತು. ಮುಂದಿನ ಪ್ರಶ್ನೆ ಈ ತರ ಇದೆ. ಕೆಳಕಂಡ ಯಾವ ಸಿಖ್ ಗುರುವಿನ ಆಹ್ವಾನದ ಮೇರೆಗೆ ಸೂಫಿ ಸಂತರಾದ ಹಜರತ್ ಮಿಯಾನ್ ಮೀರ್ ಅವರು ಅಮೃತ್ಸರದಲ್ಲಿ ಗೋಲ್ಡನ್ ಟೆಂಪಲ್ಗೆ ಅಡಿಪಾಯ ಹಾಕಿದರು? ಇದಕ್ಕೆ ಸರಿಯಾದ ಉತ್ತರ ಶ್ರೀ ಗುರು ಅರ್ಜನ್ ದೇವ್ ಜಿ ಅವರು.
ಗುರು ಅರ್ಜುನ್ ಸಿಖ್ ಗುರು ಅರ್ಜುನ್ ದೇವ್ಜಿ ಅವರು ಸಿಖ್ ಧರ್ಮದಲ್ಲಿ ಹುತಾತ್ಮರಾದ ಇಬ್ಬರು ಗುರುಗಳಲ್ಲಿ ಮೊದಲಿಗರಾಗಿರ್ತಾರೆ ಮತ್ತು ಒಟ್ಟು ಹತ್ತು ಜನ ಸಿಖ್ ಗುರುಗಳಲ್ಲಿ ಐದನೆಯವರಾಗಿರ್ತಾರೆ. ಅವರು ಆದಿ ಗ್ರಂಥ ಎಂದು ಕರೆಯಲ್ಪಡುವ ಸಿಖ್ ಧರ್ಮ ಗ್ರಂಥದ ಮೊದಲ ಅಧಿಕೃತ ಆವೃತ್ತಿಯನ್ನ ಸಂಗ್ರಹ ಮಾಡಿದವರಾಗಿರ್ತಾರೆ. ನಾಲ್ಕು ಸಿಖ್ ಗುರುಗಳು ಪಟ್ಟಣವನ್ನ ಸ್ಥಾಪಿಸಿ ಕೊಳವನ್ನ ನಿರ್ಮಿಸಿದ ನಂತರ ಅವರು ಅಮ್ ಅಮೃತ್ಸರದಲ್ಲಿ ದರ್ಬಾರ್ ಸಾಹಿಬನ್ನ ನಿರ್ಮಾಣ ಮಾಡಿ ಪೂರ್ಣಗೊಳಿಸ್ತಾರೆ. ಗುರು ಅರ್ಜುನ್ ಅವರು ಅವರ ಹಿಂದಿನ ಗುರುಗಳು ಮತ್ತು ಇತರ ಸಂತರ ಸ್ತೋತ್ರಗಳನ್ನ ಸಿಖ್ ಧರ್ಮ ಗ್ರಂಥದ ಮೊದಲ ಆವೃತ್ತಿಯಾದ ಆದಿ ಗ್ರಂಥಕ್ಕೆ ಸಂಕಲನ ಕೂಡ ಮಾಡಿರ್ತಾರೆ ಮತ್ತು ಅದನ್ನ ಹರಿಮಂದಿರ ಸಾಹಿಬ್ನಲ್ಲಿ ಸ್ಥಾಪನೆ ಕೂಡ ಮಾಡಿರ್ತಾರೆ. ಇನ್ನು ಗುರು ತೇಜ್ ಬಹದ್ದೂರ್ ಜಿ ಅವರು, ಇವ್ರ ಬಗ್ಗೆ ಗೊತ್ತಿರಬೇಕು. ಸಿಖ್ ಧರ್ಮವನ್ನ ಸ್ಥಾಪಿಸಿದ ಹತ್ತು ಗುರುಗಳಲ್ಲಿ ಒಂಬತ್ತನೆಯವರು ಇವರು. ಆ ಇವರನ್ನ ಔರಂಗಜೇಬನ ಆದೇಶದ ಮೇಲೆ ಗಲ್ಲಿಗೇರಿಸಲಾಗಿತ್ತು. ಇವರು ಆಧ್ಯಾತ್ಮಿಕ ವಿದ್ವಾಂಸರು, ಕವಿಗಳಾಗಿದ್ರು. ನೂರ ಹದಿನೈದು ಸ್ತೋತ್ರಗಳನ್ನ ಸಿಖ್ ಧರ್ಮದ ಮುಖ್ಯ ಪಠ್ಯವಾಗಿ ಇವರು ಶ್ರೀ ಗುರು ಗ್ರಂಥ ಸಾಹಿಬ್ನಲ್ಲಿ ಸೇರಿಸಿರ್ತಾರೆ. ಇನ್ನು ಶ್ರೀ ಗುರು ಹರರಾಯ್ ಜಿ ಅವರು, ಇವರು ಏಳನೇ ನಾನಕ್ ಎಂದು ಪೂಜಿಸಲ್ಪಟ್ಟವರಾಗಿರ್ತಾರೆ. ಆ ಸಿಖ್ ಧರ್ಮದ ಹತ್ತು ಗುರುಗಳಲ್ಲಿ ಏಳನೇವರಾಗಿರ್ತಾರೆ. ಇವರ ಅಜ್ಜ ಮತ್ತು ಆರನೇ ಸಿಖ್ ನಾಯಕ ಗುರು ಹರಗೋಬಿಂದ್ ಅವರ ಮರಣಾನಂತರ ಅವರನ್ನ ಸಾವಿರದ ಆರುನೂರ ನಲವತ್ನಾಲ್ಕು ಮಾರ್ಚ್ ಮೂರನೇ ತಾರೀಕು ಸಿಖ್ ನಾಯಕರನ್ನಾಗಿ ಮಾಡಲಾಯಿತು. ಇನ್ನು ಶ್ರೀ ಗುರು ಹರಗೋಬಿಂದ್ ಜಿ ಅವರು, ಇವರು ಆರನೇ ನಾನಕ್ ಅಂತ ಇವ್ರನ್ನ ಗೌರವದಿಂದ ಕರೆಯಲಾಗುತ್ತೆ. ಇವರು ಸಿಖ್ ಧರ್ಮದ ಹತ್ತು ಗುರುಗಳಲ್ಲಿ ಆರನೇವರಾಗಿರ್ತಾರೆ. ತಮ್ಮ ತಂದೆಯ ಮರಣ ದಂಡನೆಯ ನಂತರ ಹನ್ನೊಂದನೇ ವಯಸ್ಸಿನಲ್ಲಿ ಇವರು ಗುರುವಾಗ್ತಾರೆ. ನೆಕ್ಸ್ಟ್, ದೆಹಲಿಯ ಮೆಟ್ರೋದ ಮೊದಲ ಕಾರಿಡಾರ್ ಅನ್ನ ಯಾರು ಉದ್ಘಾಟನೆ ಮಾಡಿದರು? ಇದಕ್ಕೆ ಸರಿಯಾದ ಉತ್ತರ ಅಟಲ್ ಬಿಹಾರಿ ವಾಜಪೇಯಿ ಅವರು. ದೆಹಲಿ ಮೆಟ್ರೋದ ಮೊದಲ ಮಾರ್ಗವಾದ ರೆಡ್ ಲೈನ್ ಅನ್ನ ಇಪ್ಪತ್ನಾಲ್ಕು ಡಿಸೆಂಬರ್ ಎರಡ್ ಸಾವಿರದ ಎರಡರಂದು ಅಂದಿನ ಭಾರತದ ಪ್ರಧಾನಮಂತ್ರಿಗಳಾದ ಅಟಲ್ ಬಿಹಾರಿ ವಾಜಪೇಯಿ ಅವರು ಉದ್ಘಾಟನೆ ಮಾಡ್ತಾರೆ. ಇಪ್ಪತ್ತು ಡಿಸೆಂಬರ್ ಎರಡ್ ಸಾವಿರದ ನಾಲ್ಕರಂದು ಹಳದಿ ಮಾರ್ಗ ಹಳದಿ ಮಾರ್ಗದ ವಿವಿ ಕಾಶ್ಮೀರಿ ಗೇಟ್ ವಿಭಾಗವನ್ನ ತೆರೆದಾಗ ದೆಹಲಿ ಮೆಟ್ರೋ ಕೋಲ್ಕತ್ತಾ ಮೆಟ್ರೋ ನಂತರ ಭಾರತದ ಎರಡನೇ ಭೂಗತ ಕ್ಷಿಪ್ರ ಸಾರಿಗೆ ವ್ಯವಸ್ಥೆಯಾಗಿ ಇದು ಮಾರ್ಪಟ್ಟಿರ್ತದೆ. ವಾಜಪೇಯಿ ಅವರು ಮತ್ತು ಇತರ ಕಾಶ್ಮೀರಿ ಗೇಟ್ನಿಂದ ವಾಜಪೇಯಿ ಅವರು ಮತ್ತು ಇತರ ಅತಿಥಿಗಳನ್ನ ಕಾಶ್ಮೀರಿ ಗೇಟ್ನಿಂದ ರೈಲು ಹತ್ತಿಸಿ ಸೀಲಂಪುರಿ ನಿಲ್ದಾಣದಲ್ಲಿ ಇಳಿಕೆ ಮಾಡಲಾಗಿತ್ತು. ದೆಹಲಿ ಮೆಟ್ರೋ ದೆಹಲಿ ಮತ್ತು ಉಪನಗರಗಳಿಗೆ ಸೇವೆ ಸಲ್ಲಿಸುವ ಸಾಮೂಹಿಕವಾದ ಸಾರಿಗೆ ವ್ಯವಸ್ಥೆಯಾಗಿದೆ. ಇದು ಭಾರತದ ಅತಿದೊಡ್ಡ ಮತ್ತು ಜನನಿಬಿಡ ಮೆಟ್ರೋ ವ್ಯವಸ್ಥೆಯಾಗಿದ್ದು ಕೋಲ್ಕತ್ತಾದ ನಂತರ ಎರಡನೇ ಅತ್ಯಂತ ಹಳೆಯ ಮೆಟ್ರೋ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುತ್ತೆ. ನೆಕ್ಸ್ಟ್ ಕ್ವಶನ್, ಭಾರತದ ಶ್ವೇತಕ್ರಾಂತಿಯು ಯಾವ ರಾಜ್ಯದಲ್ಲಿ ಹುಟ್ಟಿಕೊಂಡಿತು?
ಗುಜರಾತ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಶ್ವೇತಕ್ರಾಂತಿಯು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಪ್ರಾರಂಭವಾಯಿತು. ಇದು ಭಾರತದ ರಾಷ್ಟ್ರೀಯ ಡೈರಿ ಅಭಿವೃದ್ಧಿ ಮಂಡಳಿಯ ಉಪಕ್ರಮವಾಗಿತ್ತು ಮತ್ತು ಇದು ವಿಶ್ವದ ಅತಿದೊಡ್ಡ ಡೈರಿ ಅಭಿವೃದ್ಧಿ ಕಾರ್ಯಕ್ರಮ ಕೂಡ ಆಗಿತ್ತು. ಆಪರೇಷನ್ ಪ್ರವಾಹ ಅಂತ ಕೂಡ ಇದನ್ನ ಕರೀತಾರೆ. ಭಾರತವನ್ನ ಹಾಲಿನ ಕೊರತೆಯ ದೇಶದಿಂದ ವಿಶ್ವದ ಅತಿದೊಡ್ಡ ಹಾಲು ಉತ್ಪಾದಕ ರಾಷ್ಟ್ರವಾಗಿ ಇದು ಪರಿವರ್ತನೆಯನ್ನ ಮಾಡ್ತು. ಸೊ ಆಪರೇಷನ್ ಪ್ರವಾಹನ ವರ್ಗೀಸ್ ಕುರಿಯನ್ ಅವರು ಪ್ರಾಯೋಗಿಕವಾಗಿ ಮಾದರಿಗಳನ್ನ ಆಧರಿಸಿ ಅವರ ಮಾದರಿಯನ್ನು ಆಧರಿಸಿ ಮಾಡಲಾಯಿತು. ಇನ್ನು Amul Anand Milk Union Limited Gujarat ಮೂಲದ ಸಹಯೋಗವು ಆಪರೇಷನ್ ಪ್ರವಾಹ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಚಾಲನೆಗೆ ತಂದಂತಹ ಕ್ರೆಡಿಟ್ ಅನ್ನ ಪಡ್ಕೋತಾರೆ. ಈ ಗುಜರಾತ್ ಅಲ್ಲಿ ಇಷ್ಟು ವಿಷಯಗಳು ನಡೀತಿರೋದ್ರಿಂದ ಅಲ್ಲಿಯ ರಾಜಧಾನಿ ಗಾಂಧಿನಗರ. ಗುಜರಾತ್ ರಾಜ್ಯದಲ್ಲಿ ಕಂಡುಬರುವ ಉದ್ಯಾನವನಗಳು ಆ ಬ್ಲ್ಯಾಕ್ ಟಕ್, ಆ ಗಿರ್ ರಾಷ್ಟ್ರೀಯ ಉದ್ಯಾನವನ, ಸಾಗರ ರಾಷ್ಟ್ರೀಯ ಉದ್ಯಾನವನ. ನೆಕ್ಸ್ಟ್ ಕ್ವಶನ್, ಹುಡುಗಿಯರ ಸಾಲಿನಲ್ಲಿ ಮಹುವ ಒಂದು ತುದಿಯಿಂದ ಏಳನೇ ಜಾಗದಲ್ಲಿ ಮತ್ತೊಂದು ತುದಿಯಿಂದ ಹನ್ನೊಂದನೇ ಸ್ಥಾನದಲ್ಲಿ ಕಂಡುಬರುತ್ತಾರೆ. ಹಾಗಿದ್ದರೆ ಸಾಲಿನಲ್ಲಿ ಕಂಡುಬರುವ ಒಟ್ಟು ಹುಡುಗಿಯರ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಒಂದು ಸಾಲಿದೆ, ಅದರಲ್ಲಿ ಮಹುವ ಅನ್ನೋ ಹುಡುಗಿ ಒಂದು ಕಡೆಯಿಂದ ಏಳನೇ ಸ್ಥಾನದಲ್ಲಿ, ಬಲಭಾಗದಿಂದ ಏಳನೇ ಸ್ಥಾನ ಅನ್ಕೊಳ್ಳಿ, ಎಡಗಡೆ ಭಾಗದಿಂದ ಹನ್ನೊಂದನೇ ಸ್ಥಾನದಲ್ಲಿದ್ದಾರೆ ಅಂತ ಅವ್ರು ಕ್ಲೂ ಕೊಟ್ಟಿದ್ದಾರೆ. ಈಗ ಎರಡೂ ಬದಿಯಿಂದ ಒಟ್ಟಾರೆಯಾಗಿ ಲೆಕ್ಕ ಹಾಕಿ ನೀವು ಎಷ್ಟು ಜನ ಇರ್ತಾರೆ ಅಂತ ಹೇಳ್ಬೇಕು. ಇದಕ್ಕೆ ಸರಿಯಾದ ಉತ್ತರ ಹದಿನೇಳು ಆಗುತ್ತೆ. ನೋಡಿ, ಬಾಲಕಿಯರ ಸಾಲಿನಲ್ಲಿ ಒಂದು ತುದಿಯಿಂದ ಏಳನೇ ಸ್ಥಾನದಲ್ಲಿ ಕಂಡು ಬರ್ತಾರೆ, ಮತ್ತೊಂದು ತುದಿಯಿಂದ ಹನ್ನೊಂದನೇ ಸ್ಥಾನದಲ್ಲಿ ಕಂಡು ಬರ್ತಾರೆ. ಎರಡನ್ನ ಆಡ್ ಮಾಡ್ಬಿಟ್ರೆ ಹದಿನೆಂಟು ಬರುತ್ತೆ. ಅದರಲ್ಲಿ ಆ ಮಹುವ ಎರಡು ಕಡೆ ಇರಕ್ಕಾಗೋದಿಲ್ಲ ಯಾವಾಗ್ಲೂ. ಸೊ ಒಂದ್ ಕಡೆ ಮಾತ್ರ ಇರಕ್ಕಾಗೋದು. ಏಳನೇದು ಲೆಕ್ಕ ಹಾಕೊಂಡಿದ್ವಿ, ಹನ್ನೊಂದು ಲೆಕ್ಕ ಹಾಕಿದ್ವಿ, ಹದಿನೆಂಟಾಯ್ತು. ಎರಡು ಕಡೆಯಿಂದನೂ ಆಕೆನ ಲೆಕ್ಕ ಹಾಕಕ್ಕಾಗಲ್ಲ, ಹಾಗಾಗಿ ಮೈನಸ್ ಒನ್ ಮಾಡ್ಬೇಕು. ಹದಿನೆಂಟರಲ್ಲಿ ಮೈನಸ್ ಒನ್ ಮಾಡಿದ್ರೆ ಹದಿನೇಳು ಬರುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಏನು? ಹದಿನೇಳು. ನೆಕ್ಸ್ಟ್, ಆ ಸರಳಗೊಳಿಸಿ. ಸರಳಕರಣದಲ್ಲಿ ಬಾಡ್ಮಾಸ್ ರೂಲ್ ಅಂತ ಏನ್ ಕರಿತೀವಿ, ಆ ಒಂದು ರೂಲ್ ಅನ್ನ ಅಪ್ಲೈ ಮಾಡಿ ನೀವು ಇಲ್ಲಿ ಆನ್ಸರ್ ಅನ್ನ ಕಂಡುಹಿಡಿಬೇಕು. ಮೊದಲು ಬ್ರಾಕೆಟ್ ಅನ್ನ ತೆಗಿಬೇಕು. ತ್ರೀ ಇಂಟು ಟೂ ಇದೆಯಲ್ಲ, ಬ್ರಾಕೆಟ್ ಅನ್ನ ಓಪನ್ ಮಾಡಿ ನೀವು ಸಾಲ್ವ್ ಮಾಡಬೇಕು. ಆಮೇಲೆ ಡಿವಿಷನ್ ಮಾಡಬೇಕು, ಆಮೇಲೆ ಅಡಿಷನ್ ಮಾಡ ಬಾಡ್ ಮಾಸ್ ಅಂತ ಏನ್ ಹೇಳ್ತೀವಿ, first multiplication, division, multiplication, addition, ಕೊನೆಗೆ ಸಬ್ಸ್ಟ್ರಾಕ್ಷನ್ ಮಾಡಬೇಕು. ಸೊ ಮೂವತ್ತು ಉತ್ತರ ಬರುತ್ತೆ ಇದಕ್ಕೆ. ಹೇಗೆ ಅಂತ ನೋಡ್ಬಿಡಿ. ಇಲ್ಲಿ ಮೊದಲನೇದು ಬ್ರಾಕೆಟ್ ಅಲ್ಲಿ ಇರೋದನ್ನ ನಾವು ಸಾಲ್ವ್ ಮಾಡ್ಬೇಕಾಗತ್ತೆ. ನೋಡಿ, ಬ್ರಾಕೆಟ್ ಇಲ್ಲ ಅಂದ್ರೆ ಮಲ್ಟಿಪ್ಲಿಕೇಶನ್ ಡಿವಿಷನ್ ಆದ್ಮೇಲೆ ಬರುತ್ತೆ, ಬಟ್ ಬ್ರಾಕೆಟ್ ಇದ್ದಾಗ ಬ್ರಾಕೆಟ್ ನ ಫಸ್ಟ್ ಸಾಲ್ವ್ ಮಾಡಬೇಕು. ಮೊದಲನೇದಾಗಿ ತ್ರೀ ಇಂಟು ಟೂ ಮಾಡಬೇಕು. ತ್ರೀ ಇಂಟು ಟೂ ಸಿಕ್ಸ್ ಆಗುತ್ತೆ, ಬ್ರಾಕೆಟ್ ಓಪನ್ ಆಯ್ತು. ಈಗ ಟ್ವೆಲ್ ಬೈ ಸಿಕ್ಸ್ ಆಯ್ತು. ಟ್ವೆಲ್ ಬೈ ಸಿಕ್ಸ್ ಅನ್ನ ನೆಕ್ಸ್ಟ್ ಮಾಡಬೇಕು ಬಾಡ್ ಮಾಸ್ ಪ್ರಕಾರ. ಹನ್ನೆರಡನ್ನ ಆರರಿಂದ ಭಾಗ ಮಾಡಿದ್ರೆ ಎರಡು ಬರುತ್ತೆ. ಈಗ ಎರಡು ಪ್ಲಸ್ ಎಂಟು ಎಂಟು ನಾಲ್ಕು ಮೈನಸ್ ನಾಲ್ಕಿದೆ. ಬಾಡ್ ಮಾಸ್ನ ರೂಲ್ ಪ್ರಕಾರ ಡಿವಿಷನ್ ಆಯ್ತು, ಬ್ರಾಕೆಟ್ ಆಯ್ತು, ಡಿವಿಷನ್ ಆಯ್ತು, ಮಲ್ಟಿಪ್ಲಿಕೇಶನ್ ಆಯ್ತು.
ನೆಕ್ಸ್ಟ್ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಎಂಟು ಇಂಟು ನಾಲ್ಕು ಮಾಡಿ ಮೂವತ್ತೆರಡು. ಅದಾದ್ಮೇಲೆ ಅಡಿಷನ್ನು ಅಡಿಷನ್ನು ಎರಡು ಪ್ಲಸ್ ಮೂವತ್ತೆರಡು ಮೂವತ್ನಾಲ್ಕು ಆಯಿತು. ಕೊನೆಗೆ ಸಬ್ಸ್ಟ್ರಾಕ್ಷನ್ ಮೂವತ್ನಾಲ್ಕರ ನಾಲ್ಕು ಹೋದ್ರೆ ಮೂವತ್ತು. The God of Small Things ಕಾದಂಬರಿಯನ್ನು ಬರೆದಂತವ್ರು ಯಾರು ಅಂತ ಗುರುತಿಸ್ಬೇಕು. ಇದಕ್ಕೆ ಸರಿಯಾದ ಉತ್ತರ ಬಹಳಷ್ಟು ಜನಕ್ಕೆ ಆಲ್ರೆಡಿ ಗೊತ್ತಿರುತ್ತೆ, ಅರುಂಧತಿ ರಾಯ್. ಅರುಂಧತಿ ರಾಯ್ ಅವರು ಈ ಒಂದು ಪುಸ್ತಕಕ್ಕೆ ಮ್ಯಾನ್ ಬೂಕರ್ ಪ್ರಶಸ್ತಿಯನ್ನ ಪಡೆದಿದ್ದಾರೆ ತೊಂಬತ್ತೇಳನೇ ಇಸ್ವಿಯಲ್ಲಿ. ಇದರ ಜೊತೆ ಅವರು the mystery of utmost happiness, Kashmir the case of freedom, Azadi freedom fascism ಮತ್ತೆ ಫ್ರಿಕ್ಷನ್ ಇಷ್ಟು ಪುಸ್ತಕಗಳನ್ನ ಬರೆದಿರ್ತಾರೆ. ಇನ್ನು ಆಯ್ಕೆಗಳಲ್ಲಿದ್ದಂತಹ ಚೇತನ್ ಭಗತ್ ಅವರು ಎರಡ್ ಸಾವಿರದ ಹತ್ತನೇ ಇಸ್ವಿಯಲ್ಲಿ ಟೈಮ್ಸ್ ನಿಯತಕಾಲಿಕೆಯ ವಿಶ್ವದ ನೂರು ಅತ್ಯಂತ ಪ್ರಭಾವಿ ವ್ಯಕ್ತಿಗಳ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದಿದ್ರು. Two States, the three mistakes of my life, half girlfriend ಅನ್ನೋದು ಅವರ ಪ್ರಮುಖವಾದ ಪುಸ್ತಕಗಳು. ನೆಕ್ಸ್ಟ್ ಕಿರಣ್ ದೇಸಾಯಿ ಅವರು ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ ಮ್ಯಾನ್ ಬೂಕರ್ ಪ್ರಶಸ್ತಿ ಪಡ್ಕೊಂಡಿದ್ದಾರೆ the inheritance of the loss ಅನ್ನೋ ಪುಸ್ತಕಕ್ಕೆ. ಇದ್ರ ಜೊತೆ ಇನ್ the Guava Orchard ಅನ್ನೋ ಪುಸ್ತಕ ಬರೆದಿದ್ದಾರೆ. ಎರಡ್ ಸಾವಿರದ ಹದಿನೈದರಲ್ಲಿ the economic times ಬಿಡುಗಡೆ ಮಾಡಿದ ಇಪ್ಪತ್ತು ಅತ್ಯಂತ ಪ್ರಭಾವಶಾಲಿ ಜಾಗತಿಕ ಭಾರತೀಯರ ಮಹಿಳೆಯರ ಪಟ್ಟಿಯಲ್ಲಿ ಸ್ಥಾನವನ್ನ ಪಡೆದಿರ್ತಾರೆ. ಇನ್ನು ಸಲ್ಮಾನ್ ರಶ್ದಿ ಇವರು ಮೂಲತಃ ಬ್ರಿಟಿಷ್ ಅಮೆರಿಕನ್ ಕಾದಂಬರಿಕಾರ ಮತ್ತು ಪ್ರದಂಬ ಪ್ರಬಂಧಕಾರರಾಗಿರ್ತಾರೆ. ಇವರ ಎರಡನೇ ಕಾದಂಬರಿ ಮಿಡ್ನಾ ಮಿಡ್ ನೈಟ್ ಚಿಲ್ಡ್ರನ್ಸ್ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಬಂದಿರೋದು. ಇದಕ್ಕೆ ಬೂಕರ್ ಪ್ರಶಸ್ತಿ ಕೂಡ ಸಿಕ್ಕಿದೆ.